ವಿಚಾರ ಮಾಡ್ರಿ, ನಾನೇನಾದರೂ ನಿಮಗೆ ಈ ರೀತಿ ಹೇಳಿದ್ರೆ ನಿಮ್ಮ ಕನಸು, ಇಚ್ಛೆ ಎಂಥದ್ದೇ ಆಗಿದ್ರೂ ಕೂಡ ಅದು ನಿಜ ಆಗೋ ಎವಿಡೆನ್ಸನ್ನು ನೀವು ತಿಂಗಳುಗಳಲ್ಲಿ ಅಲ್ಲ, ವಾರಗಳಲ್ಲಿ ಅಂತ ಹೇಳ್ತಾ ಇಲ್ಲ, ಕೇವಲ ಮೂರು ದಿನಗಳಲ್ಲಿ ನೋಡಬಹುದು. ಎಸ್, ಮತ್ತೆ ಇದೇನು ಸಾಮಾನ್ಯವಾಗಿರೋ ವಿಜುವಲೈಸೇಷನ್ ಇಲ್ಲ, ವಿಶ್ಫುಲ್ ಥಿಂಕಿಂಗ್ ಅಲ್ಲ, ಜಸ್ಟ್ ನಿಮ್ಮನ್ನು ಆ ಭರವಸೆಯಲ್ಲಿ ವಿಶ್ವಾಸದಲ್ಲಿ ಬಿಡೋದು ಅಂತನೂ ಅಲ್ಲ, ಏನೋ ಒಂದು ಆಗ್ತಾ ಇದೆ ಏನೋ ಒಂದು ಆಗ್ತಾ ಇದೆ ಅಂತ ಅಲ್ಲ, ಇಲ್ಲವೇ ಇಲ್ಲ. ಡಾಕ್ಟರ್ ಜೋ ಡಿಸ್ಪೆಂಜಾ ಅವರು ಹೇಳ್ತಾರೆ, ನಿಜವಾದ ಪ್ರೂಫ್ನೊಂದಿಗೆ ಅದು ತೋರಿಸುತ್ತೆ, ನಿಮ್ಮ ಇಚ್ಛೆಗಳು ನಿಮ್ಮ ಹತ್ರ ಬರ್ತಾ ಇದೆ ಈಗಲೇ, ಇದೇ ಸಮಯದಲ್ಲಿ. ಈಗ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮ್ಯಾನಿಫೆಸ್ಟೇಷನ್ ವಿಧಾನಗಳನ್ನೇ ಸಂಪೂರ್ಣವಾಗಿ ಬದಲು ಮಾಡಿಬಿಡುತ್ತೆ. ಈ ದಿನ ನಾವು ತಿಳ್ಕೊಳ್ಳೋಕೆ ಹೊರಟಿರೋದು ತುಂಬ ಸುಲಭವಾಗಿರೋ ಪವರ್ಫುಲ್ ವಿಧಾನ. ಅದನ್ನು ಟ್ರಿಪಲ್ ತ್ರೀ ಮೆಥಡ್ ಅಂತಲೂ ಹೇಳ್ತಾರೆ. ಅಂದರೆ ಟ್ರಿಪಲ್ ತ್ರೀ ಮೆಥಡ್, ಈ ವಿಧಾನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನಿಮ್ಮ ಇಚ್ಛೆಗಳ ಮಧ್ಯೆ ಸೀದಾ ಕನೆಕ್ಷನನ್ನು ಮಾಡಿಬಿಡುತ್ತೆ. ಈಗ ನೀವು ಥಿಂಕ್ ಮಾಡ್ತಾ ಇದ್ದೀರಾ, ಇನ್ನೊಂದು ವಿಧಾನನ, ಇದೇನು ಮಾತಾಯ್ತಪ್ಪ, ನಿಜವಾಗ್ಲೂನಾ? ನಿಜವಾಗಿ ಈ ಮಾತಲ್ಲಿರೋದೇನಪ್ಪ ಅಂತಂದರೆ, ಇದು ಕೇವಲ ನಂಬಿಕೆ ಬರ್ಸೋಕ್ಕೋಸ್ಕರ ಇಂಟೆನ್ಷನ್ ಸೆಟ್ ಮಾಡ್ಕೊಳ್ಳೋವರೆಗೂ ಸೀಮಿತವಾಗಿಲ್ಲ. ಇದು ನಿಮಗೆ ಯಾವ ಥರ ಸಿಸ್ಟಮ್ ನೀಡುತ್ತೆ ಅಂದರೆ, ಅದರಿಂದ ನೀವು ನೋಡ್ಬೋದು ನಿಮ್ಮ ಇಚ್ಛೆಗಳು ಮೊದಲಿಂದನೇ ಕೆಲಸ ಮಾಡ್ತಿದ್ವು. ಥಿಂಕ್ ಮಾಡಿರಿ, ನೀವು ಎಷ್ಟು ಸಲ ಇಂಟೆನ್ಷನ್ ಸೆಟ್ ಮಾಡ್ಕೊಂಡಿದ್ದೀರಾ, ಎಷ್ಟು ಸಲ ವಿಜುವಲೈಸೇಷನ್ನ ಮಾಡಿದ್ರಿ, ಎಷ್ಟು ಸಲ ಅಫರ್ಮೇಷನನ್ನು ರಿಪಿಟೇಷನ್ ಮಾಡಿದ್ರಿ, ಏನೊಂದು ಇಲ್ಲ. ಮತ್ತೆ ನನ್ನ ಹತ್ರ ಕೇಳ್ತೀರಾ, ಏನಿದು ಕೆಲಸ ಮಾಡುತ್ತಾ ಇಲ್ಲ, ನಾನೇನಾದರೂ ತಪ್ಪು ಮಾಡ್ತಾ ಇದ್ದೀನಾ ಅಂತ. ನಾನು ವರ್ಷಾನುಗಳಿಂದ ಮ್ಯಾನಿಫೆಸ್ಟೇಷನ್ ಓದ್ತಿದ್ದೀನಿ, ನೋಡ್ತಾ ಇದ್ದೀನಿ, ಎಲ್ಲದಕ್ಕಿಂತ ದೊಡ್ಡ ಪ್ರಾಬ್ಲಮ್ಮು ಡೌಟ್ ಆಗಿರಲ್ಲ. ಯಾವುದೇ ಬದಲಾವಣೆಯ ನಿಜವಾದ ರಹಸ್ಯನೇ ನಿಮಗೆ ಸಿಗದಲೇ ಇರೋದಾಗಿರುತ್ತೆ. ಇದನ್ನು ಈ ರೀತಿ ಅರ್ಥ ಮಾಡ್ಕೊಳ್ರಿ. ನೀವು ಆನ್ಲೈನ್ ಶಾಪಿಂಗ್ ಮಾಡ್ತೀರಾ, ನೀವು ಕೇವಲ ಆರ್ಡರ್ ಪ್ಲೇಸ್ ಮಾಡಿ ಮರ್ತೋಗಲ್ಲ. ನಿಮಗೆ ಕನ್ಫರ್ಮೇಷನ್ ಇಮೇಲ್ ಬರುತ್ತೆ, ಟ್ರ್ಯಾಕಿಂಗ್ ನೋಟಿಫಿಕೇಷನ್ ಸಿಗುತ್ತೆ, ಡೆಲಿವರಿ ಅಪ್ಡೇಟ್ ಬರ್ತಿರುತ್ತೆ. ಇದೆಲ್ಲ ಪ್ರೊಸೀಜರು ನಿಮಗೆ ವಿಶ್ವಾಸ ಬರ್ಸುತ್ತೆ, ಎಸ್ ನಿಮ್ಮ ಪಾರ್ಸಲ್ ದಾರಿಲಿದೆ, ಆನ್ the way ಅಂತ, ಹೌದು ತಾನೆ? ಆದರೆ ನಿಮ್ಮ ಹತ್ರ ಬರೋದ್ರಲ್ಲಿದೆ. ಆದರೆ ಮ್ಯಾನಿಫೆಸ್ಟೇಷನಲ್ಲಿ ಈ ಥರ ಆಗಲ್ಲ. ತುಂಬ ಜನಗಳು ತಮ್ಮ ಇಚ್ಛೆಯನ್ನು ಬೀಜದ ರೀತಿ ನೆಟ್ಬಿಡ್ತಾರೆ, ಮತ್ತು ಗ್ರೋತನ್ನು ಟ್ರ್ಯಾಕ್ ಮಾಡೋ ಯಾವುದೇ ವಿಧಾನನ ಇಟ್ಕೊಂಡಿರೋದಿಲ್ಲ. ಅವರುಗಳು ಭೂಮಿ ಒಳಗೆ ಬೇರುಗಳನ್ನು ಬಿಗಿಯಾಗಿ ತಳ ಊರೋದನ್ನು ನೋಡೋಕ್ಕಾಗೋದೇ ಇಲ್ಲ. ಅದಕ್ಕೋಸ್ಕರನೇ ಅವ್ರು ಯೋಚಿಸೋದು ಹೇಗೆ ಅಂತ ಹೇಳ್ರಿ, ಅರೆ ರೇ ಏನೊಂದು ಆಗ್ತಾನೇ ಇಲ್ಲ, ಮತ್ತು ತುಂಬ ಬೇಗನೆ ಗಿವ್ ಅಪ್ ಮಾಡಿಬಿಡ್ತಾರೆ. ಅವರವರ ಸೀಡ್ಸ್ಗೆ ನೀರು ಹಾಕೋದೇ ನಿಲ್ಲಿಸ್ಬಿಡ್ತಾರೆ, ಮತ್ತು ತಮ್ಮ ಹಳೆಯ ಹ್ಯಾಬಿಟ್ಸ್ಗೆ ವಾಪಸ್ ಬಂದುಬಿಡ್ತಾರೆ. ಇದೇ ಕಾರಣಕ್ಕೆ ನಾನು ಟ್ರಿಪಲ್ ತ್ರೀ ಮೆಥಡ್ ಮಾಡಿದ್ದೀನಿ. ನಿಮ್ಮ ನಿಮ್ಮ ಮ್ಯಾನಿಫೆಸ್ಟೇಷನ್ ಸಿಸ್ಟಮ್ಗೆ ಟ್ರ್ಯಾಕಿಂಗ್ ಸಿಸ್ಟಮ್ ಕೊಡುತ್ತೆ. ನೀವು ನೋಡ್ಬೋದು ನಿಮ್ಮ ಇಚ್ಛೆಗಳು ಮೊದಲೇ ಮೋಷನ್ನಲ್ಲಿದೆ. ಟ್ರಿಪಲ್ ತ್ರೀ ಮೆಥಡ್ನ ಹೆಸರು ಇದರಲ್ಲಿ ಮೂರು ಮುಖ್ಯವಾದ ಸ್ಟೆಪ್ಗಳನ್ನ ಒಳಗೊಂಡಿದೆ. ಮೂರು ರೀತಿಯ ಸಂಕೇತಗಳನ್ನು ನೋಡೋದು, ಮೂರು ಲೆವೆಲ್ನಲ್ಲಿ ಕನ್ಫರ್ಮೇಷನ್ ಆಗೋದು, ಮತ್ತು ಮೂರು ದಿನದ ಆ್ಯಕ್ಟಿವ್ ಟ್ರ್ಯಾಕಿಂಗು. ಎಸ್, ಕೇಳೋಕೆ ಸ್ವಲ್ಪ ಉದ್ದ ಅನಿಸುತ್ತೆ, ಆದರೆ ತುಂಬಾ ಸರಳ ಆಗಿರುತ್ತೆ. ನಿಮಗೆ ತೋರಿಸುತ್ತೆ ನಿಮ್ಮ ಹತ್ರನೇ ನಿಮ್ಮ ಇಚ್ಛೆಗಳು ಬರ್ತಿದೆ ಅಂತ. ಇದರಿಂದ ನಿಮ್ಮ ವಿಶ್ವಾಸ ಹೆಚ್ಚಾಗುತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನು ಬೇಗ ಆಗೋಗ್ಬಿಡುತ್ತೆ.
ಮೊದಲನೇ ಸ್ಟೆಪ್ಪು ನಿಮ್ಮ ಕೋರ್ ಇಂಟೆನ್ಷನನ್ನು ಸೆಟ್ ಮಾಡ್ಕೊಳ್ಳೋದಾಗಿರುತ್ತೆ. ಎಲ್ಲದಕ್ಕಿಂತ ಮೊದಲು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ ನಿಮಗೆ ಏನು ಬೇಕು, ನೀವು ಏನನ್ನು ಬಯಸ್ತಾ ಇದ್ದೀರಾ. ಆದರೆ ನೆನ್ಪಿಟ್ಕೊಳ್ರಿ, ಸಣ್ಣ ಸಣ್ಣ ಡೀಟೇಲ್ ಮೇಲೆ ಹೋಗ್ಬೇಡ್ರಿ, ಕೇವಲ ಫೀಲಿಂಗ್ಸ್ ಮೇಲೆ ಫೋಕಸ್ ಮಾಡಿರಿ. ಅಂದರೆ ನೀವು ಹೇಳ್ತೀರಾ ನನಗೆ ನೆಕ್ಸ್ಟ್ ಫ್ರೈಡೇ ಒಳಗೆ ಐದು ಸಾವಿರ ಡಾಲರ್ ಬೇಕು ಅಂತ. ಇದ್ರ ಬದಲು ಹೀಗೆ ಹೇಳ್ರಿ, ನಾನು ಎಷ್ಟೊಂದು ದುಡ್ಡನ್ನು ಪಡ್ಕೊಳ್ತಾ ಇದ್ದೀನಿ ಅಂತಂದರೆ ನನಗೆ ಪೂರ್ತಿ ಶಾಂತಿ ಮತ್ತು ಸೆಕ್ಯೂರಿಟಿ ಕೊಡ್ತಿದೆ. ನಿಮಗೆ ಈಗ ಇದ್ರ ವ್ಯತ್ಯಾಸ ಗೊತ್ತಾಗಿರಬೇಕು. ನೀವು ಯಾವ ಫೀಲಿಂಗ್ ಮೇಲೆ ಗಮನ ಕೊಟ್ಟಿದ್ದೀರಾ? ದುಡ್ಡು ತರ್ತಾ ಇರೋ ಫೀಲಿಂಗ್ ಮೇಲೆ, ಹೌದಲ್ವಾ? ಕೇವಲ ಇಷ್ಟೇ ಇಷ್ಟೇನೆ ವ್ಯತ್ಯಾಸ. ಯಾಕಂದರೆ ಯೂನಿವರ್ಸ್ ಬಹಳನೇ ಕ್ರಿಯೇಟಿವ್. ಯೂನಿವರ್ಸ್ ನಿಮ್ಗೆ ಹೇಗೆ ಕೊಡುತ್ತೆ, ಯಾವ ರೀತಿಲಿ ಕೊಡುತ್ತೆ, ಯಾವ ದಾರಿಲಿ ಕೊಡುತ್ತೆ ಅಂತ ನೀವು ಥಿಂಕ್ ಮಾಡೋದಕ್ಕೂ ಆಗಲ್ಲ, ಇಮ್ಯಾಜಿನ್ ಅಂತೂ ಮಾಡೇ ಇರಲ್ಲ. ಎರಡನೇ ಸ್ಟೆಪ್ಪು ವೆರಿಫಿಕೇಷನ್ ಗ್ರಿಡ್ ಮಾಡೋದಾಗಿರುತ್ತೆ. ಇದೇ ಒಂದು ಜಾಗ, ಇಲ್ಲೇನೆ ಮ್ಯಾಜಿಕ್ ಆಗೋದು. ಒಂದು ಕಾಗದ ತಗೊಳ್ರಿ, ಮೂರು ಕಾಲಮ್ ಮಾಡಿರಿ, ಒಂದು ಎಕ್ಸ್ಟರ್ನಲ್ ಸೈನು. ಇದೆಂಥ ವಿಷಯ ಅಂದರೆ ನೀವು ಹೊರಗಿನ ಪ್ರಪಂಚದಲ್ಲಿ ನೋಡ್ತೀರಾ ಅಂದರೆ ಕಾನ್ವರ್ಸೇಷನ್ನು, ಹೊಸ ಆಪರ್ಚುನಿಟೀಸ್, ರಿಸೋರ್ಸಸ್, ಆಬ್ಜೆಕ್ಟ್ಸು ಇದೆಲ್ಲ ನಿಮ್ಮ ಇಚ್ಛೆಗಳ ಜೊತೆ ಸೇರ್ಕೊಂಡಿರುತ್ತೆ, ಹೊಂದಿಕೆ ಆಗ್ತಾ ಇರುತ್ತೆ. ಇಲ್ಲಿ ಯೂನಿವರ್ಸ್ ನಿಮ್ಗೆ ಹೇಳೋದೇನಪ್ಪ ಅಂತಂದರೆ ನೀವು ಸರಿಯಾದ ದಾರಿಲಿದ್ದೀರಾ ಅಂತ. ಎರಡನೇದು ಇಂಟರ್ನಲ್ ಸೈನು. ಇದು ನಿಮ್ಮ ಒಳಗಿನ ಪ್ರಪಂಚದಲ್ಲಾಗೋ ಬದಲಾವಣೆ ಆಗಿರುತ್ತೆ. ಹೇಗಂದರೆ ಇದ್ದಕ್ಕಿದ್ದಂತೆ ಬರೋ ಇನ್ಸ್ಪಿರೇಷನ್, ಕಾನ್ಫಿಡೆನ್ಸ್, ಪೀಸ್ ಇಲ್ಲ ಎಕ್ಸೈಟ್ಮೆಂಟ್ ಅನುಭವ ಆಗೋದು. ಇದು ಏನು ತೋರಿಸುತ್ತೆ ಅಂದರೆ ನಿಮ್ಮ ಮನಸ್ಸು ನಿಮ್ಮ ಇಚ್ಛೆಗಳೊಂದಿಗೆ ಅಲೈನ್ ಆಗಿರುತ್ತೆ ಅಂತ. ಮೂರನೇದು ಸಿಂಕ್ರೋನಸಿಟಿ ಸೈನ್. ಇದು ತುಂಬ ಸಣ್ಣದು, ಆದರೆ ತುಂಬ ಸ್ಪೆಷಲ್. ಹೇಗೆ ಅಂದರೆ repeating numbers triple one, triple two, triple three, perfect ಟೈಮಿಂಗ್ನ encounters ಇಲ್ಲ ದಿಢೀರಂತ ಅನುಭವ ಆಗ್ತಾ ಇರುತ್ತೆ. ಯೂನಿವರ್ಸ್ ನಿಮ್ಮ ಜೊತೆ ಮಾತಾಡ್ತಾ ಇರುತ್ತೆ. ಮೂರನೇ ಸ್ಟೆಪ್ಪು ಮೂರು ದಿನದ ಆ್ಯಕ್ಟಿವ್ ಟ್ರ್ಯಾಕಿಂಗು. ಮುಂದಿನ ದಿನ ಈ ಮೂರು ಕಾಲಮ್ನ ತುಂಬ್ರಿ. ಇದೇನು ಪ್ಯಾಸಿವ್ ಹೋಪಿಂಗ್ ಏನಲ್ಲ, ನಿಷ್ಕ್ರಿಯ ಜಿಗಿತ ಅಲ್ಲ, ಆ್ಯಕ್ಟ್ ಲೈಕ್ ಅ ಡಿಟೆಕ್ಟಿವ್ ಮಾಡೋ ಥರ. ಇದನ್ನು ನೋಟಿಸ್ ಮಾಡೋದಕ್ಕೇನೆ ನೀವು ನಿಮ್ಮ ಸೆಲ್ಫ್ಗೆ ಟ್ರೈನ್ ಮಾಡ್ತಾ ಇರ್ತೀರಾ. ನಿಮ್ಮ ಇಚ್ಛೆಗಳು ಮೊದಲಿಂದನೂ ನಡೀತಾ ಇದೆ. ಯಾವಾಗಲೂ ನಾವು ನಮ್ಮ ದಿನಚರಿಯಲ್ಲಿ ಎಷ್ಟೊಂದು ಮುಳುಗ್ಬಿಡ್ತೀವಿ ಅಂತಂದರೆ ಬದಲಾವಣೆಯ ಸೈನ್ಸನ್ನು ನೋಡೋದೇ ಇಲ್ಲ. ನೀವೇನಿದ್ದೀರೋ ಅದರಲ್ಲೇ ಸ್ಟಕ್ ಆಗಿಬಿಡ್ತೀರಾ. ಏನು ತಯಾರಾಗ್ತಾ ಇದೆಯೋ, ಕ್ರಿಯೇಟ್ ಆಗ್ತಾ ಇದೆಯೋ ಅದನ್ನು ಇಗ್ನೋರ್ ಮಾಡಿಬಿಡ್ತೀರಾ. ಆದರೆ ಈ ಗ್ರಿಡ್ನ ಜೊತೆ ನೀವು ಕಾನ್ಷಿಯಸ್ಲಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ನೋಟಿಸ್ ಮಾಡ್ತಿರ್ತೀರಾ. ಯಾವಾಗ ನೀವು ಈ ಮೆಥಡ್ನ ಬಳಸ್ಕೊಳ್ತೀರೋ ನೀವೇ ನೋಡ್ತೀರಾ ನಿಮ್ಮ ಎನರ್ಜಿ ನಿಮ್ಮ ಇಚ್ಛೆಗಳ ಜೊತೆ ಅಲೈನ್ ಆಗಿರುತ್ತೆ, ನಿಮ್ಮ ಡೌಟ್ ದೂರ ಆಗಿರುತ್ತೆ, ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನ್ ಫಾಸ್ಟ್ ಆಗುತ್ತೆ. ಈ ವಿಧಾನ ಮ್ಯಾನಿಫೆಸ್ಟೇಷನ್ನ ನಿಗೂಢತೆ ಮತ್ತು ಗೊಂದಲಗಳಿಂದ ಹೊರ ತೆಗೆದು ಕ್ಲಿಯರ್ ಮತ್ತು ಸಿಂಪಲ್ ಜರ್ನಿಯನ್ನಾಗಿ ಮಾಡಿಬಿಡುತ್ತೆ. ನೀವೇ ನೋಡ್ತೀರಾ ಪ್ರೂಫನ್ನು, ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗೋದನ್ನು ನೋಡ್ತೀರಾ. ಪೂರ್ತಿ ಪ್ರಕ್ರಿಯೆ ನ್ಯಾಚುರಲ್ ವಿಧಾನದಿಂದ ವೇಗವಾಗುತ್ತೆ. ಈಗ ನಿಮಗೆ ಸಿಂಪಲಾಗಿ ಹೇಳಬೇಕಂದ್ರೆ ಇದು ಹೇಗೆ ಕೆಲಸ ಮಾಡುತ್ತೆ ಯೋಚಿಸ್ರಿ. ನೀವು ಇಂಟೆನ್ಷನ್ನ ಸೆಟ್ ಮಾಡ್ಕೊಂಡ್ರಿ, ದುಡ್ಡಿನಲ್ಲಿ ಅಬಂಡೆನ್ಸ್ ಬಯಸ್ತಾ ಇದ್ದೀರಾ.
ನೀವು ನಿಮ್ಮ ಗ್ರಿಡ್ನ ಎಕ್ಸ್ಟರ್ನಲ್ ಸೈನ್ಸಲ್ಲಿ ಬರಿಬೋದು, ಯಾವುದೋ ಹೊಸ ಆಪರ್ಚುನಿಟೀಸ್ ಬಂತು, ಯಾವುದೋ ಕಾನ್ವರ್ಸೇಷನ್ ಆಯಿತು, ಇಲ್ಲ ಯಾವುದೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಸಿಕ್ತು, ಈ ಥರ ಎಕ್ಸ್ಟರ್ನಲ್ ಸಂಕೇತಗಳಲ್ಲಿ ಬರಿಬೋದು. ನೀವು ಇಂಟರ್ನಲ್ ಸೈನ್ಸ್ನಲ್ಲಿ ಬರಿಬೋದು ಅಂದರೆ ನೀವು ಇನ್ನೂ ಹೆಚ್ಚಿಗೆ ಎಕ್ಸೈಟ್ಮೆಂಟು ಮತ್ತು ಕಾನ್ಫಿಡೆಂಟ್ ಅನುಭವ ಮಾಡ್ತಿದ್ದೀರಾ ಅಂತ. ಸಿಂಕ್ರಾನಿಸಿಟಿ ಲೈನಲ್ಲಿ ನೀವು ಬರಿಬೋದು, ನೀವು ರಿಪಿಟೇಟಿವ್ ನಂಬರ್ಸ್ ನೋಡಿದ್ದು, ಇಲ್ಲ ಯಾವುದೋ ಒಂದು ಪರ್ಫೆಕ್ಟ್ ಕೋಇನ್ಸಿಡೆಂಟ್ ಆಗಿದ್ದು, ಇದನ್ನು ಬರಿಬೋದು. ಮೂರು ದಿನ ಮಾಡ್ತಾನೆ ಇರ್ತೀರಲ್ಲ, ನೀವೇ ನೋಡ್ತೀರಾ ಯೂನಿವರ್ಸ್ ಸಣ್ಣ ಸಣ್ಣ ದಾರಿಗಳನ್ನು ಮಾಡ್ತಿರುತ್ತೆ. ಈ ಪ್ರೂಫು ನಿಮ್ಮ ಮನಸ್ಸಲ್ಲಿ ವಿಶ್ವಾಸ ಬರ್ಸುತ್ತೆ, ನಿಮ್ಮ ಎನರ್ಜಿಯನ್ನು ಇನ್ನೂ ಗಟ್ಟಿಯಾಗಿಸುತ್ತೆ. ನೀವು ನೆನ್ಪಿಟ್ಕೋಬೇಕಾಗುತ್ತೆ, ಮ್ಯಾನಿಫೆಸ್ಟೇಷನ್ ಕೇವಲ ಯೋಚಿಸೋದಷ್ಟೇ ಆಗಿರಲ್ಲ, ಇದು ನೋಡೋದು, ಅನುಭವಿಸೋ ಪ್ರೊಸೆಸ್ ಕೂಡ ಸೇರಿಕೊಂಡಿದೆ. ಈ ಟ್ರಿಪಲ್ ತ್ರೀ ಮೆಥಡು ನಿಮಗೆ ಸುಲಭವಾಗಿಸುತ್ತೆ. ನೀವು ನೋಡ್ತೀರಾ ನಿಮ್ಮ ಇಚ್ಛೆಗಳು ಮುಂಚೆನೇ ರಿಯಾಲಿಟಿಲಿ ಹೆಜ್ಜೆ ಇಡ್ತಾ ಇದೆ. ಎಲ್ಲದಕ್ಕಿಂತ ಒಳ್ಳೆ ಮಾತೇನಪ್ಪ ಅಂದರೆ, ನೀವು ಇದನ್ನು ಯಾವುದಕ್ಕಾದ್ರೂ ಬಳಸ್ಕೋಬೋದು. ಬೇಕಾದರೆ ನಿಮಗೆ ಹದಿನೆಂಟು ವರ್ಷ ಆಗಿರಲಿ, ಇಲ್ಲ ಐವತ್ತು ವರ್ಷ ಆಗಿರಲಿ, ಈ ಮೆಥಡ್ ಎಲ್ರಿಗೂ ಸಿಂಪಲ್ ಆಗಿದೆ. ಇದು ನಿಮಗೆ ತೋರಿಸುತ್ತೆ ನಿಮ್ಮ ಇಚ್ಛೆಗಳು ಕೇವಲ ಕಲ್ಪನೆಗಳಲ್ಲ, ವಾಸ್ತವಿಕತೆಯ ಹತ್ರ ಮುಂದುವರಿತಾ ಇರುತ್ತೆ. ಡಾಕ್ಟರ್ ಜೋ ಡಿಸ್ಪೆನ್ಸಾ ಅವರು ಹೇಳ್ತಾರೆ, ಇವತ್ತೇ ಆ ಗ್ರಿಡ್ನ ಮಾಡಿಬಿಡ್ರಿ, ಫಸ್ಟ್ ಸ್ಟೆಪ್ಪು ಫಾಲೋ ಮಾಡಿರಿ, ಮೂರು ದಿನದವರೆಗೂ ಗಮನ ಕೊಡ್ರಿ ಮತ್ತು ಸೈನ್ಸ್ಗಳನ್ನು ನೋಡ್ರಿ. ಆಗ ನೀವು ನೋಡ್ತೀರಾ ಗ್ರಿಡ್ ಸ್ಲೋಲಿ ಫಿಲ್ ಆಗ್ತಿದೆ ಅಂತ. ನೀವು ನಿಮ್ಮನ್ನು ಖುದ್ದಾಗಿ ಮೋಟಿವೇಟ್ ಅನುಭವ ಮಾಡ್ತಾ ಇರ್ತೀರಾ. ನೀವು ಹೇಳ್ತೀರಾ, ನೀವೇ ಹೇಳ್ತೀರಾ, ವಾವ್, ಇದು ನಿಜವಾಗ್ಲೂ ಕೆಲಸ ಮಾಡ್ತಾ ಇದೆ, ನಾನೇ ಮುಂಚಿಂದ ಈ ಸಂಕೇತಗಳನ್ನು ನೋಟಿಸ್ ಮಾಡ್ತಾ ಇರಲಿಲ್ಲ ಅಂತ. ಇಲ್ಲ, ಇದೇ ಪಾಯಿಂಟ್ ಆಗಿರೋದು. ಸೈನ್ಸ್ ಯಾವಾಗಲೂ ಅಲ್ಲಿತ್ತು, ಕೇವಲ ನಿಮಗೆ ಅದನ್ನು ಕಂಡುಹಿಡಿಯೋ ವಿಧಾನ ಸಿಕ್ಕಿದೆ. ಯಾವಾಗ ನೀವು ನಿಮ್ಮ ಸಂಕೇತಗಳನ್ನು ನೋಡೋಕೆ ಪ್ರಾರಂಭ ಮಾಡ್ತೀರೋ ಆಗ ಕಮೆಂಟ್ನಲ್ಲಿ ಶೇರ್ ಮಾಡಿರಿ. ನಾನು ನಿಮ್ಮ ಸಕ್ಸಸ್ ಸ್ಟೋರಿ ಓದೋಕ್ಕೆ ತುಂಬ ಇಷ್ಟಪಡ್ತೀನಿ. ಹೆಚ್ಚು ಕಮ್ಮಿ ನಾನು ಪ್ರತಿಯೊಂದು ಕಮೆಂಟನ್ನು ಓದ್ತೀನಿ. ಜೊತೆಗೆ ಕಮೆಂಟ್ನಲ್ಲಿ ಟ್ರಿಪಲ್ ತ್ರೀ ಅಂತಲೂ ಬರೀರಿ, ಯಾಕಂದರೆ ನಿಮ್ಮ ಪಾಸಿಟಿವ್ ಸೈಕಲ್ ನಿಮ್ಮ ಜೀವನದಲ್ಲಿ ಆ್ಯಕ್ಟಿವ್ ಆಗಿಬಿಡಲಿ. ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂದರೆ, ಹೆಲ್ಪ್ ಆಗುತ್ತೆ ಅನ್ನೋರಿಗೆ ಶೇರ್ ಮಾಡಿರಿ. ನೆನ್ಪಿಟ್ಕೊಳ್ರಿ, ನಿಮ್ಮ ಮ್ಯಾನಿಫೆಸ್ಟೇಷನು ನಿಮಗಿಂತ ಫಾಸ್ಟಾಗಿ ಮುಂದುವರಿತಾ ಇರುತ್ತೆ. ಸರಿಯಾದ ವಿಧಾನ ಬೇಕಾಗಿದೆ ನಿಮಗೆ ಅದನ್ನು ನೋಡೋದಕ್ಕೆ. ನಿಮ್ಮ ಸಣ್ಣ ಸಣ್ಣ ಸ್ಟೆಪ್ಸು, ನಿಮ್ಮ ಗಮನ, ನಿಮ್ಮ ಅಬ್ಸರ್ವೇಷನ್ನೇ ನಿಮ್ಮ ರಿಯಾಲಿಟಿಯನ್ನು ಮಾಡುತ್ತೆ, ನಿಮ್ಮ ಲೈಫ್ನಲ್ಲಿ ಮ್ಯಾಜಿಕ್ ಕ್ರಿಯೇಟ್ ಮಾಡುತ್ತೆ. ಹಾಂ, ಇನ್ನೊಂದು ವಿಷಯ, ಯಾವತ್ತಿಗೂ ಯಾವಾಗಲೂ ನಿಮ್ಮ ಮೇಲೆ ಪ್ರೆಷರ್ ಹಾಕೋಬೇಡ್ರಿ. ಎಲ್ಲನೂ ಬೇಗ ಬೇಗ ಆಗ್ಬಿಡಬೇಕು, ಈಗಲೇ ಆಗ್ಬಿಡಬೇಕು, ಫಟಾಫಟ್ ಆಗ್ಬಿಡಬೇಕು, ಇನ್ಸ್ಟೆಂಟ್ ಆಗ್ಬಿಡಬೇಕು ಅಂತ. ಇದೇನು ಟೂ ಮಿನಿಟ್ಸ್ ಮ್ಯಾಗಿ ಅಲ್ಲ. ಯೂನಿವರ್ಸು ಟೈಮ್ನ ಅನುಸಾರ ಕೆಲಸ ಮಾಡುತ್ತೆ. ಕೆಲವೊಂದು ಸಲ ಸೈನ್ ಸಣ್ಣದಾಗಿರುತ್ತೆ, ಕೆಲವೊಂದು ಸಲ ದೊಡ್ಡದಾಗಿರುತ್ತೆ. ಆದರೆ ಪ್ರತಿಯೊಂದು ಸಣ್ಣ ಸಣ್ಣ ಸೈನ್ಸ್ ಏನು ತೋರಿಸುತ್ತೆ ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಆಲ್ರೆಡಿ ಮೋಷನ್ನಲ್ಲಿದೆ ಅಂತ. ಇದನ್ನು ಮಾತ್ರ ಮಿಸ್ ಮಾಡ್ಕೋಬೇಡ್ರಿ, ಇದನ್ನು ಸೆಲೆಬ್ರೇಟ್ ಮಾಡಿರಿ. ಇದೇ ಪಾಸಿಟಿವ್ ಎನರ್ಜಿ ನಿಮ್ಮ ಡಿಸೈರ್ನ ಅಟ್ರಾಕ್ಟ್ ಮಾಡುತ್ತೆ. ನಿರಂತರವಾಗಿ ಈ ಟ್ರಿಪಲ್ ತ್ರೀ ಮೆಥಡ್ನ ಅಪ್ಲೈ ಮಾಡ್ತಾನೆ ಇದ್ದರೆ ನಿಧಾನವಾಗಿ ನೋಡ್ತೀರಾ ನಿಮ್ಮ ಡೌಟ್ ಕಡಿಮೆ ಆಗ್ತಾ ಹೋಗುತ್ತೆ, ನಿಮ್ಮ ಮೈಂಡ್ ಇನ್ನೂ ಜಾಸ್ತಿ ಕೆಲಸ ಮಾಡುತ್ತೆ, ಫೋಕಸ್ಡ್ ಆಗಿರುತ್ತೆ, ನಿಮ್ಮ ಫೇತ್ ಹೆಚ್ಚಾಗುತ್ತೆ ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನ್ನ ಫಾಸ್ಟ್ ಆಗುತ್ತೆ. ಈ ಮೆಥಡ್ ನಿಮ್ಮ ಡಿಸೈರ್ನ ರಿಯಾಲಿಟಿಗೆ ತರೋದು ಮಾತ್ರ ಆಗಿರಲ್ಲ, ಬದಲಿಗೆ ನಿಮಗೆ ನಿಮ್ಮ ಮೈಂಡ್ ಮತ್ತು ಎನರ್ಜಿಯನ್ನು ಸರಿಯಾದ ದಿಕ್ಕಿನಲ್ಲಿ ಟ್ಯೂನ್ ಮಾಡೋಕ್ಕೂ ಸರಿಯಾದ ವಿಧಾನ ಆಗಿರುತ್ತೆ.
ಇದರಿಂದ ಇನ್ನೂ ಒಂದು ಉಪಯೋಗ ಏನಪ್ಪ ಅಂತಂದರೆ ನಿಮಗೆ ಹ್ಯಾಪಿನೆಸ್ ಕೊಡುತ್ತೆ, ಕಾನ್ಫಿಡೆನ್ಸ್ ಕೊಡುತ್ತೆ. ನಿಮ್ಮ ಪ್ರತಿದಿನ ಸಣ್ಣ ಸಣ್ಣ ಸಂಕೇತಗಳನ್ನು ನೋಟ್ ಮಾಡ್ಕೊಳ್ರಿ, ನಿಮಗೆ ಅನುಭವ ಆಗುತ್ತೆ
ಬ್ರಹ್ಮಾಂಡ ಯಾವಾಗಲೂ ನಿಮ್ಮ ಜೊತೆನೇ ಇದೆ ಅಂತ, ಸ್ವತಃ ನೀವೇ ಪವರ್ಫುಲ್ ಅಂತ ಅನುಭವ ಮಾಡ್ತೀರಾ. ನೀವೇ ನಿಮ್ಮ ಲೈಫ್ನ ಕ್ರಿಯೇಟರ್ ಅಂತಲೂ ಕೂಡ. ಇದೇನೇ ಎಲ್ಲದಕ್ಕಿಂತ ದೊಡ್ಡ ಶಕ್ತಿ ಆಗಿರೋದು.
ಡಿಸ್ಪೆನ್ಸ್ ಅವರು ಹೇಳ್ತಾರೆ, ಇವತ್ತೇ ನಿಮ್ಮ ಗ್ರಿಡ್ನ ಮಾಡಿಬಿಡ್ರಿ, ಇಂಟೆನ್ಷನ್ನ ಸೆಟ್ ಮಾಡ್ಕೊಳ್ರಿ, ಮೂರು ದಿನದಲ್ಲಿ ಗಮನದಿಂದ ಅಬ್ಸರ್ವ್ ಮಾಡಿರಿ, ನಿಮ್ಮ ಎಕ್ಸ್ಟರ್ನಲ್, ಇಂಟರ್ನಲ್ ಮತ್ತು ಸಿಂಕ್ರೊನಸಿಟಿ ಸೈನ್ಸ್ಗಳನ್ನು ನೋಟ್ ಮಾಡಿರಿ. ಮೂರು ದಿನ ಆದಮೇಲೆ ನೀವೇ ನೋಡ್ತೀರಾ ನಿಮ್ಮ ಎನರ್ಜಿ ಮತ್ತು ನಿಮ್ಮ ಫೇತ್ ಹೇಗೆ ಬದಲಾಗಿದೆ ಅಂತ. ನೀವೇ ಹೇಳ್ತೀರಾ, ವಾವ್, ಇದು ನಿಜವಾಗ್ಲೂ ಕೆಲಸ ಮಾಡ್ತಾ ಇದೆ, ನಾನೇ ಮುಂಚಿಂದನೂ ಈ ಸಂಕೇತಗಳನ್ನು ನೋಟಿಸ್ ಮಾಡ್ತಾ ಇರಲಿಲ್ಲ ಅಂತ. ಈ ಪ್ರೊಸೆಸ್ನಲ್ಲಿ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಪೇಷನ್ಸ್ ಮತ್ತು ಪಾಸಿಟಿವಿಟಿ. ಯಾವತ್ತಿಗೂ ಡೌಟ್ ಇಲ್ಲ ಭಯಕ್ಕೆ ನಿಮ್ಮ ಮೈಂಡ್ನಲ್ಲಿ ಜಾಗ ಕೊಡಬೇಡ್ರಿ. ಅತಿ ಸಣ್ಣ ಸೈನ್ ಕೂಡ ಯೂನಿವರ್ಸ್ನ ಮೆಸೇಜ್ ಆಗಿರುತ್ತೆ, ನೀವು ಸರಿಯಾದ ದಾರಿಲಿದ್ದೀರಾ. ಇದರಿಂದ ಅಂಗೀಕಾರ ಮಾಡಿರಿ, ಅಪ್ರಿಷಿಯೇಟ್ ಮಾಡಿರಿ ಮತ್ತು ನಿಮ್ಮ ಗ್ರ್ಯಾಟಿಟ್ಯೂಡ್ನ ಅನುಭವ ಮಾಡಿರಿ. ಇದೇ ಎನರ್ಜಿ ನಿಮ್ಮ ಮ್ಯಾನಿಫೆಸ್ಟೇಷನನ್ನು ಎಕ್ಸಲರೇಟ್ ಮಾಡಿಬಿಡುತ್ತೆ. ನೀವೇನಾದರೂ ಈ ಮೆಥಡ್ನ ಅಳವಡಿಸ್ಕೊಂಡ್ರೆ ನಿಮ್ಮ ಲೈಫ್ನಲ್ಲಿ abundance, opportunities, wealth and happiness ಬಿಡದ ಹಾಗೆ ನಿರಂತರವಾಗಿ ಹೆಚ್ಚಾಗಿಸ್ಕೊಳ್ತೀರಾ. ನೀವು ಅನುಭವ ಮಾಡ್ತೀರಾ ಯೂನಿವರ್ಸ್ ಯಾವಾಗಲೂ ನಿಮ್ಮ ಜೊತೆನೇ ಇದೆ ಮತ್ತು ನಿಮ್ಮ ಇಚ್ಛೆಗಳು ನಿಜ ಆಗೋದ್ರಲ್ಲಿದೆ. ಕೊನೆಯಲ್ಲಿ ನಿಮಗೆಲ್ಲ ಹೇಳೋದೇನಪ್ಪ ಅಂದರೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಒಂದು ಕಲ್ಪನೆ ಅಲ್ಲ, ಅದು ರಿಯಾಲಿಟಿ ಹತ್ರ ಹೋಗ್ತಾ ಇದೆ, ಅದರ ಪ್ರೂಫ್ ನಿಮ್ಮ ಮುಂದೆ ಬರ್ತಾ ಇದೆ. ಕೇವಲ ನೀವು ಅದನ್ನು ನೋಟಿಸ್ ಮಾಡಬೇಕಾಗಿದೆ, ಅಬ್ಸರ್ವ್ ಮಾಡಬೇಕಾಗಿದೆ ಮತ್ತು ಅಪ್ರಿಷಿಯೇಟ್ ಮಾಡಬೇಕಾಗಿದೆ. ಟ್ರಿಪಲ್ ತ್ರೀ ಮೆಥಡ್ಡು ನಿಮಗೆಲ್ಲ ತುಂಬ ಸುಲಭ, ಸಿಂಪಲ್ ಆಗಿರೋ ರೀತಿಯಲ್ಲಿದೆ. ಏನು ಇವತ್ತೇ ಸ್ಟಾರ್ಟ್ ಮಾಡೋಣ? ನಿಮ್ಮ ಗ್ರಿಡ್ ಮಾಡಿರಿ, ಸೈನ್ಸ್ಗಳನ್ನು ನೋಟ್ ಮಾಡಿರಿ ಮತ್ತು ಪ್ರತಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ಸೆಲೆಬ್ರೇಟ್ ಮಾಡಿರಿ. ನಿಮಗೆ ನೀವು ನೆನಪು ಮಾಡ್ಕೊಳ್ರಿ, ಯೂನಿವರ್ಸ್ ಯಾವಾಗಲೂ ನಿಮ್ಮ ಜೊತೆನೇ ಇದೆ, ನಿಮ್ಮ ಇಚ್ಛೆಗಳೆಲ್ಲ ನಿಜ ಆಗೋದ್ರಲ್ಲಿದೆ. ಮೂರು ದಿನ ಆದಮೇಲೆ ಸ್ವತಃ ನೀವೇ ನೋಡ್ತೀರಾ, ನಿಮ್ಮ ನಂಬಿಕೆ ಹೆಚ್ಚಾಗಿದೆ, ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗಿದೆ ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನ್ ವೇಗವಾಗಿ ಆಗ್ತಾ ಇದೆ. ಇನ್ನು ಶುರು ಮಾಡಿರಿ, ನಿಮ್ಮ ಗ್ರಿಡ್ ಮಾಡಿಬಿಡ್ರಿ, ಸಂಕೇತಗಳನ್ನು ನೋಟ್ ಮಾಡಿರಿ, ಪ್ರತಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ಸಂಭ್ರಮಿಸ್ರಿ. ನೀವೇ ನೋಡ್ತೀರಾ ಪ್ರತಿ ಸಮಯದಲ್ಲೂ ಯೂನಿವರ್ಸ್ ನಿಮಗೆ ಗೈಡ್ ಮಾಡ್ತಾ ಇರೋದನ್ನು. ಕೇವಲ ನೀವು ಗಮನ ಕೊಡ್ರಿ, ನೆನ್ಪಿಟ್ಕೊಳ್ರಿ, ನಿಮ್ಮ ಇಚ್ಛೆಗಳು ನಿಜ ಆಗೋದ್ರಲ್ಲಿದೆ ಮತ್ತು ಇದರ ಪ್ರೂಫ್ ಎಲ್ಲ ನಿಮ್ಮ ಮುಂದೆ ಬರ್ತಾ ಇದೆ. ನಿಮ್ಮ ಡ್ರೀಮ್ಸ್ ಮೇಲೆ ವಿಶ್ವಾಸ ಇಟ್ಕೊಳ್ರಿ, ಪ್ರತಿದಿನ ಗ್ರ್ಯಾಟಿಟ್ಯೂಡ್ನಿಂದ ಮುಂದುವರಿರಿ. Thank you. Think about it.